ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಾರ ನೋ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿಲ್ಲ, ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. No elimination weak. Dhanraj ಅವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಲು ಆ ಟಾಸ್ಕ್ ಕೊಟ್ಟಿದ್ರು ಬಿಗ್ ಬಾಸ್ ಅವರು. ಅದರಲ್ಲಿ ಅತಿ ಹೆಚ್ಚು ಟಾಸ್ಕ್ ಆಟ ಆಡಿ ಅತಿ ಹೆಚ್ಚು ಅಂಕ ಪಡೆದು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಿದ್ರು. ಬಟ್ ಬಿಗ್ ಬಾಸ್ ಕೊಟ್ಟ ಆರನೇ ಟಾಸ್ಕ್ನಲ್ಲಿ, ಪಜಲ್ ಟಾಸ್ಕ್ನಲ್ಲಿ ಮಿರರ್ ನೋಡಿ ಟಾಸ್ಕ್ ಕಂಪ್ಲೀಟ್ ಮಾಡಿದೆ ಅಂತ ಅವರೇ ಹೇಳ್ಕೊಂಡ್ರು. ಅದರಿಂದ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಮಾಡಿಲ್ಲ. ವೀಕೆಂಡ್ನಲ್ಲಿ ಡಬಲ್ ಎಲಿಮಿನೇಷನ್ ಕನ್ಫರ್ಮ್ ಆಗಿ ಇರುತ್ತೆ. ಅದರಿಂದ ಈ ವಾರ 7 ಜನ ನಾಮಿನೇಟ್ ಆಗಿದ್ದಾರೆ. trivikram, ಉಗ್ರಂ ಮಂಜು, mokshitha, bhavyagowda, dhanraj ಹಾಗೆ rajath ಅವರು. ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಅತಿ ಹೆಚ್ಚು ವೋಟ್ ಬಂದಿರೋದು mokshitha pai ಅವರು. ಅವರೇ ಫಸ್ಟ್ ಪ್ಲೇಸಲ್ಲಿರೋದು. ಬುಧವಾರ ಲೈವ್ ವೋಟಿಂಗ್ ಪ್ರಕಾರ ಇವರಿಗೆ 25% ವೋಟ್ ಬಂದಿದೆ. ಹಾಗೆ ಈ ವಾರ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ ಎಲ್ಲಾ ಟಾಸ್ಕಲ್ಲೂ. ಹಾಗೆ ಸುದೀಪ್ ಸರ್ ಕೊಟ್ಟ ಅಡ್ವೈಸ್ ತುಂಬಾ ಮನಸ್ಸಿಗೆ ತಗೊಂಡಿದ್ದಾರೆ ಅನ್ಸುತ್ತೆ. ಕೈಗೆ ಪೆಟ್ಟಾದ್ರೂ ಎಲ್ಲಾ ಟಾಸ್ಕ್ನಲ್ಲೂ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಕೊಟ್ಟ 6 ಟಾಸ್ಕ್ನಲ್ಲೂ ಎಲ್ಲಾ ಟಾಸ್ಕ್ನಲ್ಲೂ ಭಾಗವಹಿಸಿದ್ದಾರೆ. ಸೊ ಈ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕರೂ ಸಿಗ್ಬೋದು. ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ mokshitha pai ಅವರು. ಹಾಗೆ ಇವರಿಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ಅತಿ ಹೆಚ್ಚು ವೋಟ್ ಬಂದಿದೆ ಅಂತಾನೆ ಹೇಳ್ಬೋದು mokshitha pai ಅವರಿಗೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿರೋದು trivikram ಅವರು. ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಇವರಿಗೆ 24% ವೋಟ್ ಬಂದಿದೆ. ಸೊ ಬಿಗ್ ಬಾಸ್ ಸೀಸನ್ 11ರಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರೋದು ಅಂದ್ರೆ hanumantha, mokshitha pai ಹಾಗೆ trivikram ಅವರು. ಸೊ ಇವರಿಬ್ಬರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ. hanumantha ಅವರು ನಾಮಿನೇಟ್ ಆಗಿಲ್ಲ, ಅವರು ticket to finale task win ಆಗಿ ಫೈನಲಿಗೆ ಹೋಗಿದ್ದಾರೆ. ಅದರಿಂದ ಇವರಿಬ್ಬರಿಗೆ ಅತಿ ಹೆಚ್ಚು ವೋಟ್ ಬಂದಿರೋದು. ಹಾಗೆ ಪಜಲ್ ಟಾಸ್ಕ್ನಲ್ಲಿ ರೀಮ್ಯಾಚ್ ಮಾಡಿದ್ರು. ಮತ್ತೆ dhanraj ಅವರು ಮಿರರ್ ನೋಡಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು ಅಂತ ಹೇಳಿದ್ರು. ಇಲ್ಲ ಅಂದ್ರೆ trivikram ಅವರು ಫಸ್ಟ್ ಬರ್ತಿದ್ರು ಅಂತಾನೆ ಹೇಳ್ಬೋದು. ಸೊ ಎಲ್ಲೋ ಈ ವಾರ ಇವರಿಗೆ ಟಾಸ್ಕ್ನಲ್ಲಿ ಮೋಸ ಆಯಿತು ಅಂತಾನೆ ಹೇಳ್ಬೋದು. ಕೆಲವೊಬ್ರು ಆಟ ಆಡೋಕ್ಕೆ ಟಾಸ್ಕ್ನೇ ಕೊಡಲಿಲ್ಲ, ಮತ್ತೆ ಕೊಟ್ಟಿರೋ 2 ಟಾಸ್ಕ್ನಲ್ಲೂ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಇವರಿಗೇನು ಫ್ಯಾನ್ಸ್ ಕಮ್ಮಿ ಇಲ್ಲ, ವೋಟಿಂಗ್ನಲ್ಲೂ ಏನು ವೋಟ್ ಕಮ್ಮಿ ಆಗಿಲ್ಲ, ತುಂಬಾ ವೋಟ್ ಬಂದಿದ್ದಾವೆ trivikram ಅವರಿಗೆ. ಹಾಗೆ ಥರ್ಡ್ ಪ್ಲೇಸಲ್ಲಿರೋದು bhavyagowda ಅವರು. ಸೊ ಬುಧವಾರ ಲೈವ್ ವೋಟಿಂಗ್ ಪ್ರಕಾರ ಅವರಿಗೆ 19% ವೋಟ್ ಬಂದಿದೆ. ಹಾಗೆ ಈ ವಾರ ತುಂಬಾ ಚೆನ್ನಾಗಿ ಟಾಸ್ಕ್ ಎಲ್ಲ ಆಟ ಆಡಿದ್ದಾರೆ. ಬಟ್ bhavyagowda ಅವರು ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಟಾಸ್ಕ್ನಲ್ಲಿ ಅವಕಾಶ ಕೊಟ್ಟರೆ ಸಾಕು ಅಂತ ಕಾಯ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿ ಆಟ ಆಡ್ತಾರೆ ಟಾಸ್ಕ್ ಅಂತ ಬಂದಾಗ. ಇವ್ರಿಗೂ ಅಷ್ಟೇ 6 ಟಾಸ್ಕ್ನಲ್ಲಿ 3 ಟಾಸ್ಕ್ ಆಟ ಆಡೋಕ್ಕೆ ಅವಕಾಶ ಕೊಟ್ಟರು. ಆಮೇಲೆ ಸ್ಕೋರ್ ಜಾಸ್ತಿ ಇದೆ ಅಂತ ಟಾಸ್ಕ್ ಆಡೋಕ್ಕೆ ಕೊಡಲಿಲ್ಲ, ಕೊಟ್ಟಿದ್ರೆ ಇನ್ನೂ ಸ್ಕೋರ್ ಮಾಡ್ತಿದ್ರು. ಹಾಗೆ bhavyagowda ಅವರು ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳಿದೆ. ಹಾಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟು ಕೊಡ್ತಾರೆ. ಹಾಗೆ ಕಳಪೆಗೆ ಹೋಗಿದ್ದಾರೆ, ಉತ್ತಮ ಸಿಕ್ಕಿದೆ. ಹಾಗೆ ಕ್ಯಾಪ್ಟನ್ ಆಗಿ ಸತತವಾಗಿ 3 ಬಾರಿ ನಿಭಾಯಿಸಿದ್ದಾರೆ.
ಬಿಗ್ ಬಾಸ್ ಸೀಸನ್ 11ರ ಟಾಪ್ 5 ಬರೋಕ್ಕೆ ಎಲ್ಲ ತರಹ ಅರ್ಹತೆ ಇದೆ bhavyagowda ಅವರಿಗೆ ಅಂತಲೇ ಹೇಳ್ಬೋದು. ಇವರು ಥರ್ಡ್ ಪ್ಲೇಸಲ್ಲಿದ್ದರೆ dhanraj ಅವರು ಫೋರ್ತ್ ಪ್ಲೇಸಲ್ಲಿದ್ದಾರೆ. ಇವರಿಗೆ 18% ಬಂದಿದೆ. ಹಾಗೆ hanumantha ಅವರ ಫ್ಯಾನ್ಸ್ ಇವರಿಗೆ ಹಾಕೇ ಹಾಕ್ತಾರೆ. ಯಾಕಂದರೆ hanumantha ಅವರು ಈ ವಾರನೂ ನಾಮಿನೇಟ್ ಆಗಿಲ್ಲ. ಸೊ ಅವರು ಡೈರೆಕ್ಟ್ ಫೈನಾಲಿಗೆ ಹೋದ್ರಿಂದ dhanraj ಅವರಿಗೆ ಅವ್ರ ಫ್ಯಾನ್ಸ್ ಎಲ್ಲ ಇವ್ರಿಗೆ ಓಟ್ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರ ತುಂಬ ಚೆನ್ನಾಗಿ ಟಾಸ್ಕ್ನಲ್ಲಿ ಪರ್ಫಾರ್ಮ್ ಮಾಡಿದ್ರು. ಹಾಗೆ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರ್ ಆದ್ರು. ಬಟ್ ಲಾಸ್ಟ್ ಟಾಸ್ಕ್ನಲ್ಲಿ ನಾನು ಮಿರರ್ ನೋಡಿ ಕಂಪ್ಲೀಟ್ ಮಾಡಿದೆ ಅಂತ ಅವರೇ ಹೇಳಿದ್ರು. ಅದರಿಂದ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಮಾಡಿ ಈ ವಾರ ವೀಕೆಂಡ್ನಲ್ಲಿ ಇಬ್ಬರು ಹೋಗ್ಬೋದು. ಹಾಗೆ ಇವರು ಅಷ್ಟೇ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆ ಮಿರರ್ ಅವರು ಒಪ್ಕೊಂಡ್ರು, ನಾನು ಮಿರರ್ ನೋಡಿ ನಾನು ಟಾಸ್ಕ್ನ ಕಂಪ್ಲೀಟ್ ಮಾಡಿದೆ ಅಂತ. ಹಾಗೆ ಪರ್ಸ್ನಾಲಿಟಿ, ಟಾಸ್ಕು, ಕಿಚ್ಚನ ಚಪ್ಪಾಳೆ ಎಲ್ಲ ನೋಡಿದರೆ ಇವರಿಗೂ ಟಾಪ್ 5 ಬರೋಕ್ಕೆ ಎಲ್ಲ ಥರದ ಅರ್ಹತೆ ಇದೆ ಅಂತಲೇ ಹೇಳ್ಬೋದು. ಫಿಫ್ತ್ ಪ್ಲೇಸಲ್ಲಿರೋದು ಗೌತಮಿ ಜಾಧವ್ ಅವರು. ಬುಧವಾರ ಲೈವ್ ವೋಟಿಂಗ್ ರಿಸಲ್ಟ್ ಪ್ರಕಾರ ಇವರಿಗೆ 12% ವೋಟ್ ಬಂದಿದೆ. ಸೊ ಈ ವಾರ ಇವರು ಎಲಿಮಿನೇಟ್ ಆಗಿಲ್ಲ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅನಿಸುತ್ತೆ. ನೋ ಎಲಿಮಿನೇಷನ್, ಬಟ್ ವೀಕೆಂಡ್ನಲ್ಲಿ ಡಬಲ್ ಎಲಿಮಿನೇಷನ್ ಇರುತ್ತೆ. ಹಾಗೆ ಬಾಟಮಲ್ಲಿರೋದು ಉಗ್ರ ಮಂಜು ಮತ್ತು rajath ಅವರು. ಸೊ ಇವರಿಬ್ಬರಿಗೂ 9% ವೋಟ್ ಬಂದಿದೆ. ಸೊ ಇವರಿಬ್ಬರೇ ಬಾಟಮಲ್ಲಿರೋದು. ಬೇರೆ ಸ್ಪರ್ಧಿಗಳು ಹೋಲಿಸ್ಕೊಂಡ್ರೆ ಅತಿ ಕಡಿಮೆ ವೋಟ್ ಬಂದಿರೋದು ಇವರಿಬ್ಬರಿಗೆ. ಸೊ ಇವರು ಅಂದರೆ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಸೊ ಬಟ್ ಅತಿ ಕಡಿಮೆ ವೋಟ್ ಬಂದಿದೆ. ಶನಿವಾರ ಬೆಳಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸೊ ಪ್ಲೇಸ್ಗಳು ಚೇಂಜ್ ಆಗ್ಬೋದು. ಲಾಸ್ಟಿಗೆ ತುಂಬ ಜನ ವೋಟ್ ಹಾಕ್ತಾರೆ. ಸೊ ಇದೇ ಪ್ಲೇಸು ಅಂತ ಹೇಳೋಕ್ಕಾಗಲ್ಲ. ಬಾಟಮ್ ಇರೋರು ಫಿಫ್ತ್ ಫೋರ್ತ್ ಪ್ಲೇಸಲ್ಲಿ ಬರ್ಬೋದು. ಹಾಗೆ ಫಸ್ಟ್ ಪ್ಲೇಸಲ್ಲಿರೋರು ಸೆಕೆಂಡ್ ಪ್ಲೇಸಿಗೆ ಬರ್ಬೋದು, ಸೆಕೆಂಡ್ ಪ್ಲೇಸಲ್ಲಿರೋದು ಫಸ್ಟ್ ಪ್ಲೇಸಿಗೆ ಬರ್ಬೋದು. ಹಾಗೆ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ. ಹೋಗಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ. ವೋಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ವಾರ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ಹೋಗಿ ವೋಟ್ ಮಾಡಿ ಉಳಿಸಿ.